ಧನ್ಯವಾದ ಹೇಳ್ತೀನಿ ಅದೇ ರೀತಿ ನಂದು ಆಸೆ ಇತ್ತು ಬೀದರ್ ಜಿಲ್ಲೆದಲ್ಲೂ ನಮ್ಮ ಹುಮ್ನಾಬಾದ್ ಮುನ್ಸಿಪಲ್ ಸಿಎಂ ಸಿ ಆಗ್ಬೇಕು ರಾಜೇಶ್ವರ ಪಂಚಾಯತ್ ಮುನ್ಸಿಪಲ್ ಆಗ್ಬೇಕು ಅದೇ ರೀತಿ ಮನೆ ಕೇಳಿ ಮತ್ತೆ ಕಮ್ಟನ ಮಾಡಬೇಕಂತ ಲಾಸ್ಟ್ ಹೇಳಿದೆ ಆಗ್ಲೂ ಅದು ತಾವು ಮಾಡ್ಲಿಲ್ಲ ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ ನಂಗೆ ಸ್ವಲ್ಪ ಮಾಹಿತಿ ಬೇಕಾಗಿದೆ ನಮ್ಮ ಮಂತ್ರಿಗಳಿಗೆ ಕೇಳಕ್ ಚಪ್ಪ ಸಚಿವರು ಮನೆ ಅಧ್ಯಕ್ಷರೇ ನಮ್ಮ ಭೀಮ್ ಪಾಟೀಲ್ ಅವರು ಲಾಸ್ಟ್ ಟೈಮ್ ಆಲ್ಸೋ ಪ್ರಶ್ನೆ ಕೇಳಿದ್ರು ಇವಾಗ ಆಲ್ಸೋ ಏಟ್ ಪ್ರಶ್ನೆ ಕೇಳಿದ್ದಾರೆ ಒಂದು ಉಮನಾಬಾದ್ಗೆ ಟಿ ಎಂ ಸಿಂದ ಸಿ ಎಂ ಸಿ ಮಾಡಬೇಕಂತ ಮತ್ತಿ ಇನ್ನೊಂದು ರಾಜೇಶ್ವರ್ ಗ್ರಾಮ ಪಂಚಾಯತ್ ಟಿ ಎಂ ಸಿ ಮಾಡಬೇಕಂತ ಇದರಲ್ಲಿ ಮಾಡಬೇಕಂದ್ರು ಎರಡು ಮೂರು ಕಂಡೀಷನ್ ಇದೆ ಒಂದೇ ಪಾಪ್ಯುಲೇಷನ್ದು ಮತ್ತೆ ಏರಿಯಾ ಅದರ ಸಲಗೆ ಫೈಲ್ ಡಿಲೇ ಆಗಿದೆ ಡಿ ಸಿ ರಿಪೋರ್ಟ್ ಬಂದಿದೆ ಒಂದು ತಿಂಗಳಾಗಿದೆ ಸಿ ರಿಪೋರ್ಟ್ ಬಂದು ಹುಮ್ನಾಬಾದ್ದು ಒಂದು ಫೈಲ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಹೋಗ್ಬಿಟ್ಟಿದೆ ಇನ್ನೊಂದು ರಾಜೇಶ್ ಅವರದ್ದು ಫೈಲ್ ಎಕ್ಸಾಮಿನ್ ಫೈಲ್ ಇದೆ ಪಾಪ್ಯುಲೇಷನ್ ಹುಮ್ನಾಬಾದ್ ಇದೆ ಫಿಫ್ಟೀನ್ ಡೇಸ್ ನಲ್ಲಿ ಅದು ರಾಜೇಶ್ ಫೈಲ್ ಎರಡು ಕಡೆ ಹೋಗಬೇಕಾಗ್ತದೆ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಒಂದು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ ಎರಡ ಲಿಂದ ಕ್ಲಿಯರೆನ್ಸ್ ಆಗಿ ನಮ್ಮತ್ರ ಬಂದ್ರು ಅದು ಕ್ಯಾಬಿನೆಟ್ ನಲ್ಲಿ ಇಟ್ಟು ನಾವು ಕ್ಲಿಯರ್ ಮಾಡಿ ಟೂ ಥೌಸಂಡ್ ಪಾಪ್ಯುಲೇಷನ್ ಇದೆ ಮಂತ್ರಿಗಳೇ ಯಾಕಂದ್ರೆ ಈಗ ಈಗಾಗಲೇ ನಿಮ್ದು ಇದ್ರ ಪ್ರಕಾರ ಹದಿನಾಲ್ಕು ಇಪ್ಪತ್ತು ಇಪ್ಪತ್ತೈದ್ ನಲ್ಲಿ ಏನಾಗಿದೆ ನಮ್ಮ ಬೀದರ್ ನಿಂದು ಇದಕ್ಕೆ ಬರೆದಿದ್ದಾರೆ ಕೂಡಲೇನೆ ತಾವು ಮಾಡ್ಕೊಡ್ಬೇಕು ಯಾಕಂದ್ರೆ ನೀವು ನಮ್ಮೇ ಜಿಲ್ಲಾ ಮಂತ್ರಿಗಳಾಗಿದ್ರಿ ನಾ ದಯಮಾಡಿ ನಿಮ್ಮಾಗೆ ನನ್ನ ಜಾಸ್ತಿ ವಿಶ್ವಾಸ ಇದೆ ತಾವು ಮಾಡ್ಕೊಡ್ತೀರ ಅಂತೇಳಿ ನೋಡಿ ಲಾಸ್ಟ್ ಟೈಮ್ ಈಶ್ವರ್ ಖಂಡ್ರಿ ಅವರು ಯಾವಾಗ ಮಂತ್ರಿ ಅವರಿದ್ದರು ಮುನ್ಸಿಪಾಲ್ ಅವಾಗ ನಮ್ಮ ಬಿ ದಲ್ಲಿ ಪಂಚಾಯತ್ ಇದ್ದಿದ್ದು ಮುನ್ಸಿಪಾಲ್ ಮಾಡಿಕೊಟ್ರು ಇಲ್ಲಿವರೆಗೆ ನಾವು ಅವ್ರಿಗೆ ನೆನೆಸ್ತಾ ಇದ್ದೇವೆ ಅದೇ ರೀತಿ ನಮ್ಮ ಬೀದರ್ ಜಿಲ್ಲೆನ ಮಂತ್ರಿ ಇದ್ರಿ ನೀವು ಇವು ಎರಡು ಬಿಟ್ಟು ಮತ್ತು ನಿಮ್ಮ ಛತ್ರಕ್ಕೆ ಬರೋಂಥ ಕಮಟನ ಮತ್ತು ಸೌತ್ಗೆ ಬರೋಂಥ ಬನ್ನೆಕೇರನು ತು ಅಪ್ಗ್ರೇಡ್ ಮಾಡ್ಕೊಡ್ಬೇಕಂತೇಳಿ ತ ವಿನಂತಿ ಮಾಡ್ತಾ ಇದ್ದೀನಿ ಮತ್ತೆ ಕೂಡಲೇ ಯಾವಾಗ ಮಾಡ್ಕೊಡ್ತೀರಿ ಅಂತ ಸದನಕ್ಕೆ ತಾವು ದಯಮಾಡಿ ಮಾಹಿತಿ ಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತೀನಿ ಮಂತ್ರಿಗಳೇ ಮೊನ್ನೆ ಅಧ್ಯಕ್ಷರೇ ನಮ್ಮ ಹಿಮ್ಮು ಪಾಟೀಲ್ ಅವ್ರದ್ದು ತುಂಬಾ ಕಾಳಜಿ ಇದೆ ನನಗೆ ಒಂದ್ಸಲ ಮುಮನಾಬಾತ್ ರಾಜಶೇಖರ್ ಎಲ್ಲರೂ ಅಲ್ಲಿಂದ ಗ್ರಾಮ ಪಂಚಾಯತ್ ಮೆಂಬರ್ ಮತ್ತೆ ಸಿ ಎಂ ಸಿ ಮೆಂಬರ್ ಕರೆಸಿ ನನಗೆ ಒಂದ್ಸಲ ಮೀಟಿಂಗ್ ಮಾಡಿದರು ಆದರೂ ಇದು ಸೆನ್ಸಸ್ ಟೂ ತೌಸಂಡ್ ಲೆವೆನ್ ಟಿಲ್ ಟುಡೇ ಸೆನ್ಸಸ್ ಆಗಿಲ್ಲ ಆ ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಪ್ರಕಾರ ಪಾಪ್ಯುಲೇಷನ್ ಸ್ವಲ್ಪ ಕಡಿಮೆ ಇದೆ ಆದರೂ ಈಗ ಫೈಲ್ ಬಂದಿದೆ ನನ್ನ ಹತ್ರ ಫೈನಾನ್ಸ್ ಆಲ್ರೆಡಿ ಫೈಲ್ ಫೈನಾನ್ಸ್ ನಲ್ಲಿ ಇದೆ ಅದು ಬಂದಾಗ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ ಅಂತ ಮಂತ್ರಿಗಳು ಯಾವಾಗ ಮಾಡ್ತೀರಿ ಒಂದು ಸ್ವಲ್ಪ ಏನಾದ್ರೂ ಹೇಳಿದ್ರೆ ನಮ್ಗೆ ಯಾಕಂದ್ರೆ ಜನಗಳು ಕೇಳ್ತಾ ಇದಾರೆ ಸರ್ ಲಾಸ್ಟ್ ಅಧಿವೇಶನ್ ಮಾರ್ಚ್ ನಗ ಕೇಳಿದ್ರಿ ನಿಮ್ದೇ ಮಂತ್ರಿ ಆಗಿ ಮಾಡಲಿಲ್ಲ ಯಾಕಂದ್ರೆ ನಾಲ್ಕೈದು ಆಲ್ರೆಡಿ ಮಾಡಿದ್ರಿ ತಾವು ಏನ್ ಮಾಡಿದ್ರ ಅದಕ್ಕೆ ನಾವು ಧನ್ಯವಾದ ಹೇಳ್ತೀನಿ ನಮ್ಮನ್ನೂ ಮಾಡ್ಬೇಕಾಗಿತ್ತು ಆ ಕ್ಯಾಬಿನೆಟ್ ಕ್ಯಾಬಿನೆಟಲ್ಲಿ ತಾವು ಮಾಡಲಿಲ್ಲ ಅದಕ್ಕೆ ಯಾವಾಗ ಮಾಡ್ತೀರಾ ಯಾಕಂದ್ರೆ ಈಗ ನೋಡಿ ಇಪ್ಪತ್ನಾಲ್ಕು ಇದರಲ್ಲಿ ಸೆನ್ಸಸ್ ಅಲ್ಲಿ ಹುಮ್ನಾಬಾದ್ ತಾಲೂಕದ ಏನಪ್ಪ ಅಂದ್ರೆ ಹುಮ್ನಾಬಾದ್ ಏನಪ್ಪ ಅಂದ್ರೆ ಸಿಕ್ಸ್ಟಿ ಟು ಪಾಪುಲೇಷನ್ ಇದೆ ಅಂತ ಡಿ ಸಿ ಅವ್ರ ಬಳಿ ಮೈತ್ರಿ ತಗೊಂಡಿದ್ದೀನಿ ನಿಮ್ಮ ಮಂತ್ರಿಗಳೇ ಹೇಳ್ಬೇಡಿ ಈಗ ಆಲ್ರೆಡಿ ಫೈ ಫೈನಾನ್ಸ್ನಲ್ಲಿ ಫೈಲ್ ಇದೆ ಫೈಲ್ ಬಂದಾಗ ಮಾಡಿಕೊಡಿ ಬೇಗನೆ सर्व सर्वण